ಯಪ್ಪ
ಇಲ್ಲ ಇಲ್ಲ ಇಲ್ಲ, ತಡಿ ತಡಿ, ನಾಲ್ಕು ಮಂದಿ ಹಿರಿಯರ್ ಕರ್ಕೊಂಡ್ ಬರ್ತಾರ.
ಕರಿ ಹೊರಗ, ಕರಿ ಬಾರ ಹೊರಗ, ಏ ಬಾರ
ಏ ಬಾರೋ ಮಾವ, ಬಾ ಇಲ್ಲಿ.
ದೂರ ಊರ ಕುದ್ರಿ. ಅಣ್ಣ ನೀ ಮಾಡ್ಬಿಟ್ಟು ಮಾರ, ನಿನ್ ಮನ್ಯಾಗ ಮಾವನ ಮಗಳ ತಿಳ್ಕೊಂಡು ನನ್ ಬಾಳ್ಯಾರ ಸುದ್ದಿ ಮಾಡ್ತಿ ಇಲ್ಲಿ. ನಿನ್ನ ಮದ್ವೆ ಆದ ಸುಟ್ಟ ಬಂದೇನಕ್ಕೆ ಒಂದ್ಸಲನು
ಮಾಡೋಣ ಮಾಡೋಣ, ಮಾಡಾಕ ಸುದ್ದ ಮಾಡ್ತಾನೆ.
ಏನ್ ಸುದ್ದಿ ಮಾಡ್ತಿ? ನಿಂದು ಚಂದ ಐತಿ ಅಂತ ತಿಳ್ಕೊಂಡು ನೀವು ಎಲ್ಲಿ ಮಣ್ಕೊಂಡಿರ್ತೀವಿ ಹೊಕ್ಕಿ. ನಾ ಏನ್ ಮಾಡ್ಲಿ ಮಾರ?
ಏ ಇಲ್ಲ ಇಲ್ಲ, ಮಾಡ್ತಾನ ಮಾರ. ನಿಂದ ನನಗೂ ಗೊತ್ತಾಗತ್ತೆ, ತಮ್ಮ ಅದ ನಮಗೂ ಗೊತ್ತಾಗುದಿಲ್ಲ.
ಯಾವಾಗದ ಮತ್ತ
ಮತ್ ಮಾಡ್ತಾನೆ, ಸುದ್ದ ಮಾಡ್ತಾನೆ. ನಾಲ್ಕು ಮಂದಿ ಹಿರಿಯರ್ ಕರ್ಕೊಂಡ್ ಬರ್ತೀನಿ, ಕರ್ಕೊಂಡ್ ಬಂದು
ಹೆಂಡತಿ ಕಳಸಂದ್ರ ಮಾವನ ದನ ಬಡ್ದಂಗ್ ಮಡಿತಾನ. ಆಯ್ತು ನೋಡ್ರಿ, ಬರಂಗಿಲ್ಲ ನೋಡಿ, ಏನ್ ಮಾಡ್ಕೋತ ಮಾಡ್ಕೋತ ಅಂತಾಳ. ಮತ್ ಎದಕ್ಕರ ಲಗ್ನ ಆಗ್ಲನ
ಬರ್ತಾನೆ ಹೋಗಿ ಹಿರಿಯರ್ ಕರ್ಕೊಂಡ್ ಹೋಗಿ ಕಿಸಿಂದ.
ನೋಡ್. ಮತ್ ನಾನ ಮತ್ ಇವತ್ ಹೋಗಿ 90 ಹೊಡೆದ್ ಬನ್ನಿ, ಮತ್ ಅವನ ನಿಮ್ಮನ್ನ ತಗೊಂಡ ತಿರ್ಯಾ ಬಿಡ್ತಾರ ಮತ್ ನಾನ.
ಈ ಹ್ಯಾಂಗ್ ಮಾಡಿಲೇಪ ಮತ್ ನೀ ಮತ್ ಸುತ್ತ ಸರಿ ಕುಡ್ದಾನ ಬೋಡ್ತಾನ ಅಂತ ಹೇಳ್ತಾರೆ.
ಹಾ, ಈಗ ಮೊದಲ ಹುಷಾರ ಹೇಳತ್ತೀನಿ ನನ್ನ ಒಟ್ಟ ನನಗ ಈಗ ನಾಳೆ ನಾಡ್ದ 2 ದಿನದಾಗ ಒಟ್ಟ ಮನ್ಯಾಗ ಇರ್ಬೇಕಾಕಿ.
ಹಾ, ಎರಡ್ ದಿನದಾಗ ಕರ್ಕೊಂಡ್ ಬರ್ತ.
ಇಲ್ಲ ಬೇಡ ಬೇಡಕಿ, ಬ್ಯಾರೆ ಲಗ್ನ ಮಾಡ್ಬೇಕ್ ನನಗ, ಬ್ಯಾರೆ ಲಗ್ನ ಮಾಡ್ಬೇಕ್ ನೀ ನನಗ.
ಹಾ, ಬ್ಯಾರೆ ಲಗ್ನಾರ ಮಾಡೋಣ, ಆಕಿನಾರ ಕರ್ಕೊಂಡ್ ಬರೋಣ.
ಹಾ, ಏನ್ ಹಾಕಿ ಹಾಕಿನ ನಾ ಮನ್ಯಾಗ ತಿಕ್ಕೊಂಡ್ ಹಾಕಿ ಗಿಟ್ಟಿದ್ರು ಹೂ ಅಂದಿನಿ, ಮಾಡ್ಕೊಂಡು ಕಳ್ಸ್ಬೇಕಿಲ್ಲ ಮತ್ತ.
ನೀ ಸರಿ ಪರ ಕುಡಿಬೇಡ, ಕರ್ಕೊಂಡ್ ಬರೋಣ ಹೋಗಿ.
ಮತ್ತ ಕಳ್ಸಲಿಲ್ಲ, ಕರ್ಕಲಿಲ್ಲಪ್ಪ ಅಂದ್ರ ಮತ್ತ ಅದ್ ಬ್ಯಾಡ ಬೇಡ, ನಮ್ ಹೊಸದ್ ಮಾಡೋಕ್ ಬ್ಯಾರೆ ಮಾಡ್ಲಿಲ್ಲ.
ಹೊಸಾದ್ ಮಾಡೋಣ ಅಂತಂದ್ರ.
ಆಮೇಲೆ ಐತಿ ನಿಮ್ಗೆ ಒಬ್ಬ, ಅವಂದು ಐತಿ ನಿಂದು ಐತಿ. ಹಾ, ಈಗ ಹೋಗ್ ನೀ ಹಿರಿಯರ್ ಕರ್ಕೊಂಡ್ ಬರ್ತೀನಲ್ಲ, ಕರ್ಕೊಂಡ್ ಬಾ ನೀ ಹಿಂಗಾಸಿ.
ಹಾ, ಹಿರಿಯರ್ ಕರ್ಕೊಂಡ್ ಬರ್ತಾನ ಹೋಗ್ತೀನಿ.
ಹಾ ಬಾ ನೀನ್. ಅವ್ನವ್ನ ಹೆಂಡತಿ ಒಬ್ಬರ ಮನ್ಯಾಗಿದ್ರ ಕೋಟಿ ರೂಪಾಯಿ ಅಂತ. ಅವ್ನವ್ ನನ್ನ ಮನ್ಯಾಗ ಹೆಂಡತಿಲ್ಲ, ಕೋಟಿ ರೂಪಾಯಿ ಇಲ್ಲ. ಅವ್ನ ಅಂತ ಜನಮಪ್ಪ ಅಂದಿನ. ಏ ಮಾವ, ನಾವು ಏನ್ ಮಾಡ್ಲಿ ಮಾರ, ನಾ ಈಗ ಸಾಕಾಗಿ ಹೋಗೈತ್ ನನಗೀಗ.
ಮಾವ ಮಾವ ಅನ್ಕೋತ ಇಲ್ಲೇ ಕುಂದ್ರ ಮಗನ, ಚಿತ್ತಿ ಮಳ್ಯಾಗ ನಾಯಿ ಎತ್ತಂಗ ಹತ್ಕೋತ್ರನು ಕುಂದ್ರ ನೀನು. ನೀ ನೋಡೋಣ ಯಾರನ್ನ ಕರ್ಕೊಂಬರ್ತಿ, ಕರ್ಕೊಂಬ ಮಗನ ನೋಡೋಣ.
ಏ ಕಳಸ ಮಾವ ಕಳಸ.
ಬಂದ ನಿನಗೆ ಹೇಳ್ತೇನೆ. ನಾ ಹೊಲಕ್ ಹೋಗಿ ಬರ್ತನಾಳ್ ಬೇ. ನೀ ಚಿತ್ತಿ ಮಳೆ ನಾಯಿ ಎತ್ತಂಗ ಹತ್ಕೋತ್ ಕುಂದ್ರ ನೀ ಇಲ್ಲೇ.
ಮಾವಂತೂ ಹೊಲಕ್ ಹೋದಂಗ ಅದ, ಈಗ ಇರ್ಬೇಕ್ ಮನ್ಯಾಗ. ನೋಡು, ಬೆಟ್ಟರಾಗಿ ಬರ್ತಾನೆ ಆಕಿಂದು. ಹಾ, ಯಾರು ಕಾಣಿಲ್ಲ, ಮಾವನ್ ಹೋಗ್ಯಾನ. ಇದ್ದೇ ಅದಪ್ಪ ಇಲ್ಲದ ಮನ್ಯಾಗ. ಮಾವನದು ಏನಿಲ್ಲ.
ಯಾರೋ ಯಾರ ಏ ಮಾವ ಇಲ್ಯಾಕ್ ಬಂದಿನಿ? ಬರ್ಬಾಡ ಅಂತ ಹೇಳಿ ನಿನಗ.
ಏ ನನ್ ಹೆಂತ್ ಬೇಕಾಗಿಲ್ಲ ಮಾರ, ಅದಕ್ಕೆ ಬಂದಿದ್ದಲ್ಲ.
ಏ ಹೇಂತ ಏನ್ ಬೇಕಾದ್ರು ಬ್ಯಾಡ ಅಂತ ಬಿಟ್ಟು ಹೊಳ್ಳಿ ಬರ್ತಿ ಲಗಾಸ್ಲೇ ಹೋದ.
ಏ ಏ ಮತ್ ನನ್ನ ಹೆಂಡತಿ ಕಳಿಸ್ತಿರ್ಲೇ ಮತ್ತ?
ಏ ತಂಗಿ ಬಾ ಇಲ್ಲಿ.
ಏ
ಏ ಆಟ ಹಚ್ಚ ಏನ್ ಹಗಲಿ ಮುಲಿ ಬರತ್ತಾನ?
ಏ ನನ್ನ ಹೆಂಡತಿ ಕಳಿಸ್ರಲೇ ನೀವು?
ನಿನ್ ಹೆಂಡತಿ ಯಾಕ ನಮ್ಮ ಅಪ್ಪ ಕೇಳೋ ನೀನ.
ಏ ನಿಮ್ಮ ಅಪ್ಪನ ಕಳಿಸುವಲ್ಲ.
ಈಗ ಯಾರು ಇಲ್ಲಾರ್ದ ಮನ್ಯಾಗ ಯಾಕೆ ಬಂದಿನಿ?
ಏ ನನ್ನ ಹೆಂಡತಿ ಮನಿ ನಾ ಬಂದಿನಿ.
ಏ ನಿನ್ ಹೆಂಡತಿ ಮನಿ ಇದ್ರೆ ಯಾರು ಕೇಳಾರ ಯಾಕೆ ಬಂದಿಕಿ? ನೀನ್ ಬ್ಯಾಡ ಅಂದಳಕಿ, ನೀ ಯಾಕೆ ಬಂದಿ?
ಏ ನನ್ಗೆ ಏನ್ ಬೇಕು?
ಹೆಂಡ್ತಿ ಬೇಕಾರೆ ಕೇಳಾಕಿ ಬೇಕು ಹ್ಞೂ ಅಂದ್ರ ಕರ್ಕೊಂಡ್ ಹೋಗ.
ಏ ಬಾ ನೀ ಮುಗುನ್ ಬಾ, ಬಾ ಉಣ್ ಬಾ.
ಏ ಆಕಿನ ಯಾಕೆ ಮುಡ್ತಿ ನಮ್ ತಂಗಿ?
ಏ ಕಳಿಸ್ತಿಲ್ಲ ಮತ್ತಿನ.
ಏ ಕಳ್ಸಂಗಿಲ್ಲ. ಏ ಹೊಕ್ಕಿ ತಂಗಿ. ಹಾ ಇಲ್ಲ ಬಂದಿಲ್ಲ, ಬಂದ ಮ್ಯಾಗ ಕಳ್ಸತ್ ಹೋಬಾ ನೀ.
ಏ ನನಗ್ ಬೇಕಕ್ಕೆ.
ಇಲ್ಲ, ನೀ ಹೊರಗ್ ಹೋಗ್ಬಾ. ಆಕಿ ಅವ ಬಂದ್ ಮ್ಯಾಗ ಕೇಳ, ನಮ್ಮ ಅಪ್ಪ ಬಂದ್ ಮ್ಯಾಗ.
ಹಾ, ಏ ಇಲ್ಲ, ಬೇಕತ್ತಿ ನನಗ, ನಾ ಹೋಗ್ಮಟ ಹೋಗಲ್ಲ ನಾ.
ಹೋಗ್ಬಾ ಹೋಗ್ಬಾ, ಈಗ ಹೊರಗ್ ಹೋಗ್ಬಾ. ಏ ಯಾರಿಲ್ಲ, ನಾ ಒದಿವತ್ ಗಪ್ಪ.
ಹಾ,
ಯಾರು ಇರ್ಕಂದ್ರ ಏನ್ರ ಮಾಡಿದ್ದಂದ್ರ ತಂಗಿರ್ದಾಗ ಇಟ್ಟ ಬಂಗಾರ ಅಂತದೈತಿ.
ಏ ಇಲ್ಲ, ನನಗ ಆಕಿನ್ ಕರ್ಕೊಂಡ್ ಹೋಗಂದ್ರ ಹೋಗ ನಾನು.
ಏ ಅಪ್ಪ ಇಲ್ಲಲ್ಲ, ಅದನ್ನ ನೋಡಿ ಬಂದ ನೀವ.
ಏ ನೀ ಬರ್ತಿಲ್ಲ,
ಹಾ.
ಇಲ್ಲ, ಅನ್ನ ಬರಂಗ.
ನೀ ಬರ್ಲಿಲ್ಲ ಅಂದ್ರ ನೋಡ್ ಮತ್ತೀಗ ಅತ್ತೆ ಬಿಡ್ತೀನಿ ಹಾ.
ಏ ಏ ಮಾವ ಹೇಳಾತ್ ಮುಟ್ಟಬೇಡ, ಹಿಂಗ್ ನಿನಗ ಆಟ ಹಚ್ಚೇನ್ ಯಾರ್ದಾಗ ಪಕ್ಕಡ ಬಿಸಿರ್ ನೋಡಿ ನಿನಗ.
ಏ ನೋಡ್ ಮತ್ತ, ನನಗ್ ಬೇಕಂದ್ರ ಬೇಕ. ಏ ನಿಮ್ ಬಾಳ ತಿಂಡಿನ ಹೆಚ್ಚಾಗೈತಿ ನಿಂದ.
ಹೋಬಾ. ಏ ನಿನ್ಗೇನ್ ತಿಂಡೈತಿ?
ನೋಡ್ ಮತ್ತ ಇಲ್ಲೇ ಕುಂದ್ರ ನಾನೀಗ.
ಇಲ್ಲ, ಏ ಹೋಗ್ಬೇಕ್ ನೀಗ ಹೊಕ್ಕೆ ಇಲ್ಲ ಹೇಳ.
ಏ ಹೋಗುದಿಲ್ಲ.
ಇವ ಹಂಗ ಕೇಳ ತಡಿತಂಗೆ.
ಏ ಅಣ್ಣ, ಅಪ್ಪ ಫೋನ್ ಹಚ್ಚೇನ?
ಏ ಅವ್ನ್ ಹಚ್ಚುನಂತ ಇವ ಹಂಗ ಕೇಳ ಕದ ಹಾಕ್ತಿಂತಡಿ ತಡಿ ತಡಿ ಕದ ಹಾಕ್ತಿಂತಡಿ ಕದ
ಏ ನೀ ಬೇಕಲ್ಲ ದುನಿಯಾ ಫೋನ್ ಹಚ್ಚೋ, ನಾನು ಹೆಂಡತಿ ಕುಂದ್ರ ನಾನು ಇಲ್ಲಿಗ. ಬರ್ತೀಲ್ಲ ಮತ್ತೆ ಲಗ್ನ ಆಗ್ಬೇಕು ನನ್ನ.
ಇಲ್ಲ, ಅನ್ನ ಬರಂಗ. ನೀ ಏನ ಹಿರಿಯರ ಕರ್ಕೊಂಡ್ ಬರ್ತೀನಂತಿ?
ಯಾ ಹಿರಿಯರು ಬರುವಲ್ರಿ, ಏನು ಬರುವಲ್ರು. ನೋಡು, ಲಗ್ನ ಒಂದ್ ವರ್ಷ ಆತು ಬಂದ್ ಕುಂತ ಮನ್ಯಾಗ ಇಲ್ಲಿ.
ಹಾ. ಹ್ಮ್.
ಹಾ, ಒಂದ್ಸಲ ನೋಡ್ತಿ ಮಗ್ಗಲ ಮನ್ಯಾಗ ಬಿದ್ರು ತಕಡ ಕದ ಹಾಕೊಂಟಿ.
ಹಾ.
ಹಾ, ಹೊರಗ್ ಬಂದ್ರ ಮಕ ಮುಚ್ಕೊಂತ ಅಡ್ಡಾಡ್ತಿ.
ಹಾ.
ನಿನಗ ಆದ ಗಂಡನ ಖಬರ್ ಇಲ್ಲ ನಿನಗ. ಯಾಕೆ ಲಗ್ನ ಆದಿ ನನ್ನ?
ನಾ ನೀ ಬಾಳೆ ಮಾಡ್ಕೊಂಡ್ ತಿಂತಿ ಅಂತ.
ಏನ್ ಬಾಳೆ ಮಾಡ್ಕೋತೈತಿ?
ನೀ ಏನ್ ಮಾಡ್?
ಆ ನಿನ್ನ ಬ್ಯಾಡ ಅಂದ್ರ ನಮ್ಮ ಅಣ್ಣ ಮನ್ಯಾಂದ ಮನ್ಯಾಂದ ಅಂತ ತಗಲ್ ಹಾಕಿದ.
ಹಾ.
ಈಗ ನೋಡಿದ್ರೆ ನಿಮ್ಮ ಅಪ್ಪನ ಕರೆಸಿ ಗುಮ್ಮಾಕ್ಸಕತ್ತಿ ನನ್ನ. ನೀ ಬರ್ಲ ಅಂದ್ರೆ ನೀನು ಕೈ ಕಾಲ ಕಟ್ಟಿ ಹೊತ್ಕೊಂಡಕ್ಕಿ ನಾನು.
ಹ್ಯಾಂಗ ಹೊತ್ಕೊಂಡ್ ಹೋಕ್ಕಿ? ನಿಮ್ಮ ಅಪ್ಪ ನೀವು ಹುಟ್ಟಿದಾಗ ಹೊತ್ಕೊಂಡ್ ಹೋಗೋಣ.
ಹಾ, ಹೊತ್ಕೊಂಡಕ್ಕಿನ ಬಾಯಿಗ. ಹಾ
ಹಾ, ನಮ್ಮ ಅಣ್ಣ ಕದ ಹಾಕಿ ಬರಾಕ್ ಹೋಗ್ಯಾನ.
ಹಾ, ಆ ಬಾರ್ಲ್ಯಾಳ.
ನಾನು ಹೊತ್ಕೊಂಡ್ ಹೋಗ್ತೀನಿ ಅಂದಿ. ನೋಡಾಕತ್ತದ. ನೀನ್ ಆಟ ನೋಡಾಕ್ತ್ಯಾವ?
ಹಾ, ನೋಡ್ ಬಾರ್ಲ್ಯಾಳ, ನೋಡೋಣಂತ ನೋಡೋಣ ಹಂಗ.
ಜಿಗಿದಾಡತ್ತನ ಇವಂಗ ಕದ ಹಾಕಿ ಅವಸ್ಥೆ ಮಾಡ್ತೀವ ತಡಿ.
ಏ ಬಿಡ್ರಿ, ಏ ಬಿಡ್ರಿ, ಏ ಬಿಡ್ರಿ, ಏ ಬಿಡ್ರಿ,
ಏ ಏ ಏರ್ಕ ಹೋಗ ಹೊರಗ, ಹೋಗ ಹೊರಗ. ಹಾಕ್.
ಅವ್ನು ಹೆಂಗ್ ಮಾಡಿದ್ರು ಮಾರ, ಏನ್ ಮಾಡಿದ್ರು? ಮನಿದ್ ಬೇಡ, ಏನು ಬೇಡ, ನಾ ಮಾನವ ಎಲ್ಲ ನಾವು.
ಅವನು ಹೋದ ನಮಗ ಹೆಂಗ ಬಿದ್ದು ಮುಂದೆ ಅವನು ಬರ್ಲಿ ಅವ್ನ ಹೊರಗಿನ್ನೊಮ್ಮೆ. ಈ ನನ್ನ ಕೈ ಸಿಕ್ಕನದ ಇಟ್ಟದ, ನಮ್ಮ ಅಪ್ಪನ ಕೈ ಸಿಕ್ಕಿದ್ರ ಅವ್ನ ಚಡ್ಡಿನ ಇರ್ತಿತ್ತು. ಈಗ ಹೆಂಗ್ ಬಿದ್ದ ಮಗ ಕರ್ತ ಹೆಂಗ್ ಬಡ್ದಿನ್ ತಂಗಿ ಅವನ
ಹ್ಞೂ ಅಣ್ಣ, ಹಂಗ ಮಾಡ್ತಾನ. ನೀವ್ ಯಾರು ಇಲ್ಲಾರ ಬಂದ್ ಜನ್ಮ ಅದಿತಿರ್ತಾನು.
ಹೇಳಾಕ್ ಬರ್ಲ ನಿನಗ.
ಏನ್ ಹೇಳಿ, ಯಾರು ಇಲ್ಲಾಗಲ್ಲ ನಾ ಮತ್ತ ಅವ್ನ್ ಬಂದಿರ್ತಾನು.
ಹಾ, ಈಗ ಬಂದ್ ಅಂದ್ರೆ ಹೇಳ ಅಪ್ಪ ಬಂದ್ ಉಳ್ಬೇಕನ ಹೆಂಗ್ ಬಿದ್ದು ಗರ್ತವಂಗ.
ಮನ್ಯಾಗ ಒಬ್ಬಾಕೆ ಇರ್ತೀನಿ. ಅಪ್ಪ ಬದನ್ ಮನಗಂಡ್ ಬಿದ್ದು ಅಪ್ಪನ್ ಮುಂದೆ ಹೇಳ್ತೀನಿ.
ಬರ್ಲಿ ಹೇಳ ಇನ್ನೊಮ್ಮೆ ಹೊರಗ್ ಬರ್ಲಿ ಅವಳು.
ಹಾ.
ಹ್ಮ್.
ಏನ್ ಮಾಡಾಕ್ತಿಪ್ಪ ಡ್ರೈವರ?
ಬರ್ರಿ.
ಏನ್ ಇದೆ ಆಯಿಲ್ ಸುರಿಯತ್ಲ ಎದ್ರ ಎಲ್ಲಿದೆ?
ಏ ನಿಗ್ಲಾಕ್ ಹೋಗಿ ಬರ್ರಿ. ನಿನ್ ಬೆಳ್ತಾನ ರಾತ್ರಿ ಬ್ಯಾಳ ಬರ್ತಾನ ಗಾಡಿ ಹೊಡ್ದನ್ರಿ.
ಹಾ,
ಮಡ್ಡಿ ಹೊಲ ರೀ, ಅದು ಬಿರ್ಸೈತ್ರಿ ನೆಲ.
ಬಾ ಸುರಿಯತ್ ನೋಡ ಆಯಿಲ್ ಅದ.
ಅದು ಮತ್ ಭಾಳ ಹೀಟ್ ಆಗಿ ಇದು ಆಗೈತ್ರಿ. ಮತ್ ಮಾಲಕ್ ಏನ್ ಮಾಡುದ್ರಿ?
ಅದ ಆಯಿಲ್ ಹಾಕಿಸಪ್ಪ ಅಂದ್ರೆ ಆಯಿಲ್ ಹಾಕಿಸ್ಬೇಕು. ಆಯಿಲ್ ಬೇಕು ಯಾವಾಗ, ಆಯಿಲ್ ಇರ್ಬೇಕು ಯಾವಾಗಲೂ.
ತಂದ್ ಕೊಡ್ರಿ ಮಾಲಕ್, ನಾಳೆ ಹೋಗಿ ಬರ್ತೀನಿ ನೋಡ್ರಿ.
ಆಯಿಲ್ ಹಾಕ್ಪ, ಆಯಿಲ್ ಹಾಕ್ಸದಕ್.
ಹ್ಞೂ ಹ್ಞೂ.
ಹಾ, ಚಂದ ಮಾಡ್ಸಪ್ಪ.
ಇಲ್ಲೇ ಅದಾರ ನಡಿ ಗೌಡ್ರ.
ನಮಸ್ಕಾರ ಗೌಡ್ರ.
ಹಾ, ನಮಸ್ಕಾರಪ್ಪ, ಬರ್ರಿ ಬರ್ರಿ, ಆರಾಮದಿಲ್ಲಪ್ಪ?
ಗೌಡ್ರ,
ಹಾ, ಆರಾಮ್ ನೋಡ್ರಿ ಗೌಡ್ರ, ನೀವ್ ಆರಾಮದ್ರಿ?
ಮತ್ ಈ ಕಡೆ ಬಂದ್ರಿ,
ನಮ್ ತಮ್ಮಂದ ಸಮಸ್ಯೆ ಐತ್ರಿ ಗೌಡ್ರ.
ಸಮಸ್ಯೆ ಅದು
ಹುಡುಗನ ಒಗ್ತಾನ ಸರಿ ಇಲ್ರಿ ಗೌಡ್ರ.
ಯಾಕ್ರಿ?
ಏನ ಮಾವ ಅವ್ರ ಮಾವ ಒಟ್ಟ ಹುಡುಗಿ ಕಳ್ಸಾಕ್ ವಲ್ಲತ್ತಾನ.
ಏನ ವಿಚಾರ ಮಾಡ್ಬೇಕಾಗ್ತದನ ಕರ್ಸು ನಂಗಾರ ಅತ್ತ ಹೋಗ್ಬರ್ರಿ ಅಲ್ಲಿ.
ಹೌದ್ರಿ ಗೌಡ್ರ.
ಹಾ, ಹೋಗ್ಬರ್ರಿ ಕಡೆ.
ಹಾ ನಡ್ರಿ ಗೌಡ್ರ. ಹಾ ನಡ್ರಿ.
ಏನು ಎಮ್ಮೆ ಸಲ ಸಾಕಾಗ್ಬಿಟ್ಟದ. 20 ಬರೀ ಕಟ್ಸಿನಿ ನಾವು ನಡ ಒಮ್ಮೆ ಕಟ್ಟಬಾರ್ದ. ಮನ್ಯಾಗ ನೋಡ್ತೆ ಮಗಳು ಹಂಗ, ಎಮ್ಮೆ ನೋಡ್ತೆ ಹಿಂಗ, ಏನ್ ಮಾಡ್ತಪ್ಪ ಸಾಕಾಗ್ಬಿಟ್ಟದ. ನೋಡಿ ಎಮ್ಮೆನೂ ಕಟ್ಟುವಲ್ಲು ನೋಡಿ, ನಮ್ಮ ಹುಡುಗಿದ ಮಗಳದು ಬಳೆ ಸುದ್ದ ಆಗವಲ್ಲು. ಏನ್ ಮಾಡ್ತಿ?
ಅದ ನೋಡ್ರಿ ನಮ್ಮ ಮಾವ.
ಹಾ ಬರ್ರಿ. ನಾ ಏನಪ್ಪಾ ಸದಾಪ್ ಸೌಕರ, ನಮ್ಮ ಹೊಲದ ಮಠ ಬಂದಿಯಲ್ಲ, ಏನ್ ಮಾತು ವಿಶೇಷ? ಇವನ್ ಕರ್ಕೊಂಡ್ ಬಂದ ದೀಡ್ ಪಂಡಿತನ.
ಅಯ್ಯ ಹಂಗಾರ ಇರ್ಲಕ್ ಬಾರೋ ಮರ, ಒಂದ್ ಕಡೆ ಕೆಲ್ಸ ಐತ್ ಬಾ, ಹಂಗಾರ ಇರ್ಲಕ್ ಬಾ, ಬಾ ಬಾ ಬಾ, ಸುದ್ ಮಾಡೋಣ ಬಾ, ಸುದ್ ಮಾಡೋಣ ಬಾ.
ಹಾ ಏನ್ ಕೆಲಸ ಗೊತ್ತಾಗತ್ತಾಳ ಆ ಮಗಳ ಅಲ್ಲಿ ಬಿದ್ದಿದ್ ಗೊತ್ತಿಲ್ಲ ಅನ್ನತ್ತ ಮಗ.
ಏ ಇಲ್ಲ ಬಾ, ಮಂದಿ ಬಂದ್ಮ್ಯಾಗ ಹಿಂಗ ಬಾರೋ, ಮುಗ್ಸೋಣ ಬಾ, ಏನೊಂದ್ ಮಾಡೋಣ ಬಾ, ಮುಗ್ಸೋಣ ಬಾ.
ಇರ್ಲಿ, ಹೇಳ್ರಿ ಹೇಳ್ರಿ, ಇಲ್ಲೇ ಅಲ್ಲೇ ಹೋಗೋದು.
ನಿನ್ ಮಗಳ ಬಾಳೆ ಸುದ್ದ ಆಗ್ಬೇಕಲ್ಲ.
ಮತ್ತೇನ್ ಸದಾಪ ಹೇಳ, ಏನ್ ಕೆಲಸ ಐತಿಪ್ಪ?
ಅಲ್ಲೋ ಮನಿ ಅಳಿಯಾಗ ಒಳ್ಯಾಗ ನಿನ್ ಮಗಳು ಕೊಟ್ಟಿ, ನಿನ್ ಮಗಳ ಬಾಳೆ ನೀನೇ ಸುದ್ದ ಮಾಡ್ಕೊ ಅಲ್ಲಿ.
ಹಾ
ಅದಕ್ಕ ಹುಡುಗ ಚಂದ ಅದಾನವ
ಅಲ್ಲ, ಹುಡುಗ ಚಂದನೂ ಅದಾನ, ಗಂಧನೂ ಅದಾನ. ಅವ ದುಡ್ದ ಏನಾರ ಕೊಟ್ರ ಮನಿಗೆ ನಡಿತೈತಿ. ಇಲ್ಲಂದ್ರ ಅವ 2-2 ಸಾವಿರ ರೂಪಾಯಿ ಬರ್ತದ. ಸಿದ್ದರಾಮಯ್ಯ ಹಾಕೋದು 2-2 ಸಾವಿರ ರೂಪಾಯಿ ತಗೊಂಬಂದಿರ್ತಾಳ. ಏ ತಿಂಗಳ 2,000 ರೂಪಾಯಿ ಬರ್ತಾವಲ್ಲ ಅನ್ನೋದು, ಅವ್ನ್ ತಗೊಳ್ದು ಸರಿ ಕೊಡುದು. ಅಂದ್ರ ಮತ್ತ
ಸೌಕರ ಸೌಕರ
ಅಂತ ಹುಡುಗ ಅಲ್ಲವ.
ಏನ್ ಹೇಳ್ತಿ
2000 ಸಿಗ್ತಾವ, ಆಕಿ ಹೆಂಡತಿ ಅವು ಹೆಂಡತಿ ಸಿಗ್ತಾವ.
ಕೇಳ.
ರೊಕ್ಕ ಅವ್ನ ಕಡೆ ಇಲ್ಲ. ಅವ ಕುಡ್ಕುಡ ನಿಸೆ ಗಾಡಿ ಬಾರ ನನ್ ಜೋಡಿ ಬಾರ್ ಕಡೆ ಬಂದು ಇಲ್ರಿ, ಅವ್ನ್ ಸ್ವಲ್ಪ ಹೋಗಿ ಅವ್ನ ಜೋಡಿ ರೀ.
ನೀ ಯಾಕೆ ಅಲ್ಲಿ ಹೋಗಿದ್ದೀಪ್ಪ? ಓಹೋ, ನೀವು ಕುಡ್ದ ಬಂದಿಲ್ಲ ಟ್ರಾಕ್ಟರ್ದಾಗ, ಅಲ್ಲಿ ಸೋಡ್ಸಿ ಬಂಗಾರ ನೀನು.
ಏನಿಲ್ಲ,
ಇಲ್ಲ
ಹೆಂಗು ಎಂತ ಡ್ರೈವರ್ ನೀವು ಕುಡು ಕುಡ್ದ
ಬಿಡಿ ಬಿಡು ಹೋಲೆ.
ಹಾ ತೋ ಸ್ವಲ್ಪ ತೊಗೊಂಡ್ ಹೇಳ್ರಿ.
ಏಯ್ ಸುಮ್ ಕುಂದ್ರ, ಶಾನೆ ಅದಿ.
ಇರೋಲ್ಲಕಪ್ಪ. ಒಂದ್ ಕೆಲಸ ಮಾಡಪ್ಪ, ಇರೋಲ್ಲಕ್ಕ ಅವ್ರೇನ್ ಮಾಡ್ತಿ ಬಿಡ, ನಮ್ಮ ಮಾನು ತಿಳಿಸಿ ಹೇಳ್ತೀನಿ ಅವಂಗ.
ಹ್ಮ್ ಹಾ
ಅವ್ ನಿಮ್ಮ ಹಳೆ ಕಳಿಸಿ ಮಗಳ ಕಳ್ಸಿ ಸುದ್ ಮಾಡಿ, ನಿಮ್ಮ ಬಾಯ್ ಸುದ್ ಮಾಡ್ಬಿಡಪ್ಪ. ಹೆಂಗ್ ಮಾಡಪ್ಪ?
ಹಾ ಮಾಡೋಣ್ರಿ ಗೌಡ್ರ, ಮಾಡೇ ಬಿಡೋಣ್ರಿ.
ನೋಡ, ಈಗ ಬರ್ಲಿ ಬರ್ಲಿ, ಇಲ್ಲೇ ಬರಾಕತ್ತಾರ ಅವ್ರು.
ಬಾ ಸುದ್ ಮಾಡ್ಬಿಡ್ ತಗೋರಿ.
ಬಂದ್ರಂದ್ರ ಇದಕ್ ಬರಾಕತ್ತಾರ.
ನೀವು ಸ್ವಲ್ಪ ಹೇಳ್ರಪ್ಪ ಅವ್ನ್, ನೀವು ಸ್ವಲ್ಪ ಹೇಳ್ರಿ ಅವಂಗ. ಹಾ
ಫೋನ್ ಹಚ್ಚಿ ಕರ್ಸರ್, ಇಲ್ಲೇ
ಹೇಳ್ತೇನ್ರಿ ಹೇಳ್ತೇನ್ರಿ.
ಹಾ
ಕರ್ಸ್ಬಿಡ್ರಿ.
ಅಲ್ಲ, ಇಲ್ಲಿ ಕುಂತ್ಯಾ ನೀನು?
ಇಲ್ಲ ಅಪ್ಪ.
ಈ ಬೇಸೆ ಕಟ್ಟದ ಕಳ್ಸಿ ನೋಡಿ ಈಕಿ ಗಂಡಗ.
ಯಾರನ್ನ?
ಈಕಿ ಗಂಡಗ.
ಹಂಗ ಮಾಡ
ಹೌದಾ?
ಏ ಮನ್ಯಾಗ ಒಬ್ಬೇಕಿರ್ತಾರ, ಏನ್ರ ಮಾಡಿದ್ರಿ?
ಏ ಬೇಷ್ ಮಾಡಿ.
ನೀನೇ ಬರ್ತೀನಿ ಅವಂಗ.
ನಾನಾ ಬಿಡ ಕಳ್ಸಿನಿ.
ಅದಕ್ಕೋ ಮಾರ ಚಡ್ಡಿ ಎಲ್ಲೋ ಲುಂಗಿ ಎಲ್ಲೋ ಅಂಗಿ ಎಲ್ಲೋ ಓಡಿ ಹೋದಪ್ಪ ಮರ, ಮಾಡ್ಬಾರ್ದು.
ಏ ಇಲ್ರಿ, ಈಕಿ ಬಂದ್ ತೊಂದ್ರೆ ಕೊಡುದು ಕುಡುದು ಬಡಿದು ಅಂದ್ರ ಮಾವಿದ್ರಿ ಬಡಿದನ್ರಿ ತಂಗಿಗೆ.
ನಿಮ್ ಮಾವ ಹೌದಲ್ಲ ಅವ, ನಿಮ್ಮ ಅಕ್ಕನ ಗಂಡ ಹೌದಲ್ಲ.
ಹೌದ್ರಿ,
ಅಲ್ಲಿ ಅವ ಹಂಗ ಮಾಡ್ತಾನ, ನಿನಗ್ ಗೊತ್ತಿಲ್ಲ.
ಕುಡುದು ಬಂದ್ ಬಡಿತಾನ್ರಿ.
ಬಂದ್ ಬಂದ
ಈಗ ಒಂದ್ ಕೆಲಸ ಮಾಡಪ್ಪ, ಈಗ ಕರ್ಕೊಂಬಾಪ ಹೋಗಿ ಸುದ್ ಮಾಡೋದ್
ಹಾ ಕರ್ಸ್ತೇನ್ರಿ, ನಮ್ಮ
ಕರ್ಸ್ರಿ ಕರ್ಸ್ರಿ.
ಏನಾರ ಮಾಡುತ್ತ
ತಮ್ಮನ್ ಕರ್ಸ್ತೇನಿ ಸದ್ದ.
ಹೌದ್ ಕರ್ಕೊಂಬ
ಸುದ್ ಮಾಡೋನ್ ಕರ್ಕೊಂಬ.
ಫೋನ್ ಹಚ್ರಿ.
ಹಾ ಫೋನ್ ಹಚ್ತೇನ್ರಿ ಸದ್ದ.
ಕರ್ಕೊಂಬ. ಮತ್ ಹಿಂಗಿದ್ದು ಅಂದ್ರ ನಡೆಯಂಗಿಲ್ಲ ಸದಾಪ.
ಇಲ್ಲ ಅಕ್ಕ ಅಕ್ಕ ಹಾಕಿರ್ತಾವ
ಯಾಕಂದ್ರ ಒಂದೊಂದು
ಹಲೋ,
ಸುದ್ ಮಾಡೋಣ.
ಒಂದೊಂದು
ಎಲ್ಲಿದೇವ ತಮ್ಮ? ಬಾ ಬಾ, ಪಾಟ್ನಾ ಗೌಡ್ರು ಬಂದಾರ ಇಲ್ಲಿ, ಮಾವನ್ ತಲ್ ಕರ್ಕೊಂಡ್ ಬಂದೀನಿ ಬಾ, ಆಟ ಸುದ್ ಮಾಡೋಣಂತ ಬಾ. ಹಾ ಆತ್, ಹಾ ಬರ್ತಾನಂತ್ರಿ ಗೌಡ್ರ.
ಇವ್ರವ್ರ ಒಬ್ರು ಕಟ್ಟದ್ರಿ ಅಪ್ಪ. ನಮ್ಮ ಅಣ್ಣ ಒಬ್ಬ ಆದ್ಮೇಲ ನೋಡಿಲ್ಲ. ಏ ಗೌಡ್ರ, ಓ ಇಲ್ಲೇ ಅದಾರಲ್ಲ ಅಪ್ಪ.
ನಿಂದ ಬಾಳೆ ಸುದ್ ಮಾಡ್ಬೇಕಂತ ನಾ ಕೂತಿ ಮತ್ತು ಕುಡ್ದು ಬಂದೆ.
ಏ ಕುಡ್ದಿಲ್ರಿ ನಾನ, ಇವ್ರ ಹಣ್ಣು ಕಟ್ಟದಾರ್ರಿ ನನ್ ಮನ್ಯಾಗ.
ಏ ಏ ಮತ್ತೆ ಹೇಳಿ ಅವ್ರಿಗೆ ಹೇಳಿ, ನೀ ಇವ್ರಿಗೆ ನೀ ಬಾಯಿ ಸುದ್ದಿ ಮಾಡ್ತೀವಿ ಮರೆ.
ನೋಡ್ರಿ ಗೌಡ್ರ, ನಮ್ಗೇನ್ ಗೊತ್ತಿಲ್ಲ, ಒಟ್ಟು ನನ್ ಹಿಂದ್ ಕಳಿಸ್ತಾರೋ ಇಲ್ಲ ಅಂತ ಕೇಳ್ರಿ. ಇಲ್ಲ ಅಂದ್ರ ಬೇಡ ಬೇಡ್ರಿ.
ಕಳಿಸ್ತಾರ ಅವ್ರು.
ನೋಡ್ರಿ.
ಎಲ್ಲ ಇಷ್ಟಕ್ಕೆ ಮಾತಾಡಿ ಅವ್ರಿಗೆ ಬಗ್ಗೆ ಇವ್ರಿಗೆಲ್ಲ ಹೇಳ, ಅವ್ರಿಗೆಲ್ಲ ನಿಮ್ಮ ತಮ್ಮನಿಗೆಲ್ಲ ಹೇಳಿ ಮುಗಿಸೈತಿ.
ನೋಡ್ರಿ, ಏನ ಕುಡಿಯಂಗಿಲ್ರಿ ಮರ, ಯಾರು ಕುಡಿತಾರ ಅಂತ ಹೇಳಿದ್ರಿ ನಿಮ್ಗ?
ನೀ ಕುಡಿದು ಬಿಡ್ತೀವಿಲ್ಲ. ಅವ್ನು ಹೇಳಿದ ಡ್ರೈವರ್ ಹೇಳ ಅಂತಲ್ಲ.
ಏ ಡ್ರೈವರ್ ಏನ್ರಿ, ಅವ ಕುಡಿಯಾಕ್ ಬಂದಿದ್ದಲ್ಲಿ.
ಅವ್ನು ನೀವು ಕುಡ್ದಂತ ಅವ್ನು ಹೇಳ ನನಗೀಗ.
ಇಬ್ರು ಕಡೆ ಹೋಗ್ಯಾರ.
ಏ ಅವಂಗ ನಾ ಕುಡಿಸಿ ಕಳ್ಸೀನ್ರಿ.
ನೋಡಂಗ ಹಂಗರವ.
ಅವಂಗ ನಾ ಕುಡಿಸಿ ಕಳ್ಸೀನಿ ನೈಟಿಗೆ ಹೇಳಂದ ಅದಕ್ಕ.
ಈಗ ಒಂದ್ ಕೆಲಸ ಮಾಡ್ರಪ್ಪ, ನಿಂದ ಬಾಳ ಸುದ್ದಿ ಆಗ್ಬೇಕಂದ್ರ ನೀನ ಅವ್ರ ಅಪ್ಪನ ಮಾತಾಡಿ, ಅವ ಮಗಳ ಕೊಟ್ಟ ಅಂತ ಹೇಳ್ಯಾನ.
ಹಾ ಹೇಳ್ರಿ ಗೌಡ್ರ. ಹಾ
ನೀ ಸುದ್ದಿ ಮಾಡ್ಕೊಂಡ್ ಹೋಕ್ಕಿ ಇಲ್ಲೋ?
ಏ ನಾ ಬರ್ತೀನಿ, ನಾ ಬಾಳೆ ಮಾಡ್ತೇನ್ರಿ ಗೌಡ್ರ, ನಾ ಎಲ್ಲ ಒಳ್ಳೇದನ್ರಿ.
ಕೊಡಪ್ಪ, ಹೆಸರು ತರ ಕೊಡಪ್ಪ ನಮ್ದು.
ಏ ಆಯ್ತಾಳ್ರಿ ಗೌಡ್ರ, ಹೇಳ್ಬಿಡ್ರಿ ಅವ್ರಿಗೆ. ಏ ನೀ ಬರ್ತಿಲ್ ಮತ್ತ ಹೇಳ್ರಿ, ಅಕ್ಕಿಗೆ ಹಾಕಿ ಬರ್ರಿ ಗೌಡ್ರ.
ಹೇಳ್ತಾನೆ ಅಪ್ಪ, ನೀವು ಅಪ್ಪ ಹೇಳೈತಿ.
ಮನ್ಯಾಗ ಸ್ವಲ್ಪ ಏನ್ರ ಬೇದ್ವಿ ಅಂದ್ರ ಪಟಕ್ನವ್ರ ಮಗ್ಲ ಮನಿರ ಪಟಕ್ನವ್ರ ಕದಾಕೊಂಡ್ಬಿಡ್ತಾಳ್ರಿ.
ಮಾಡ್ಬೇಡವ, ಹಂಗ ಮಾಡ್ಬೇಡ.
ಮತ್ತೇನ್ ಮಾಡುದು?
ಕಿಟಕಿಯಾಗ ಸೆದುರು ಅನ್ನಂಗಿಲ್ರಿ.
ಇಲ್ವಾ, ಗಂಡ ದೊಡ್ಡದ ಸಿಗುದಿಲ್ಲ, ಉಳ್ಸು ಉಳ್ಸು ಮಾಡ್ಕೊಂಡ್ ಹೋಗುವ ಏನವ.
ನಮ್ಮ ಅಪ್ಪ ಹೆಂಗ ಹೇಳ್ತಾನ ಹಂಗ.
ಅವ್ರ
ನೀನು ಬಂದಾಗ ಮಾವಾಗ ಹಂಗ ಮಾಡಕ್ ಹೋಗ್ಬೇಡಪ್ಪ.
ಇನ್ನೊಂದ್ರ ಗೌಡ್ರ, 2000 ರೂಪಾಯಿ ಬರ್ತಾವಲ್ರಿ, 2000 ರೂಪಾಯಿ ಅವ್ರ ಅಪ್ಪಗ ಕೊಡ್ತಾಳ್ರಿ ಹೋಗಿಕ್ಕಿ.
ಹಾ ಹಾ ಇದ್ ಏನ್ ಯಾರು ಸ್ವಲ್ಪ ಗದ್ದಲ ಮಾಡಾಕತ್ತ ಒಂದು ಗೊತ್ತಾಗಲ್ಲ, ಬಾಳ ಗದ್ದಲ ಮಾಡಾಕ.
ಅವ್ರ ಅಪ್ಪಗ ಕೊಡ್ತಾಳ್ರಿ, ಮನಿ ನಮ್ ಬಳೆ ಹೌದಲ್ರಿ.
ಏ ನೀವು ಕೊಡ್ಬಾ, ನಿನ್ ಗಂಡ ಕೊಡೋ ಕುಡಿಯಂತ ಹೇಳ.
ಸಂತಿ ಪಂತಿಗ್ ಮಾಡ್ಬೇಕಿಲ್ಲ. ಏ ನೀ ಕುಡಿಯಾಕ ಹೋಗಿ ದೋಸ್ತರು ಕೊಡ್ತಿ ಅದು ಕೊಡ್ತಿ ಅಂತ ತಿಳ್ಕೊಂಡು ಹೋಗಿ ಕುಡಿದಿಲ್ಲ, ಅವ್ರ ಅಪ್ಪ ಕೊಡ್ತಾಳ್ರಿ ರೊಕ್ಕ ಐತಿ 2000 ರೂಪಾಯಿ.
ಹಂಗ ಮಾಡಕ್ ಹೋಗ್ಬೇಡ, ಹಂಗ ಮಾಡಕ್ ಹೋಗ್ಬೇಡ.
ಏ ಹಾ ತಗೊಂಬ.
ಏ ನೀ ಸುಮ್ರಿ, ಹೇಳ್ತೀನಿ ಸುಮ್ರಿ, ಹೇಳ್ತೀನಿ ಸುಮ್ರಿ.
ಹಾ.
ನೀವು ಕೆಲಸ ಮಾಡಪ್ಪ, 2000 ರೂಪಾಯಿ ನೀವು ತಗೊಂಡ್ ನಿಮ್ ಕೈ ಕೊಡವ.
ಹ್ಞೂನ್ರಿ.
ಹಾ
ನಾವು ಈ ದೋಸ್ತರ ಜೋಡಿ ಕೂಡಿ ಕುಡಿಯಾಕ ಹೋಕನ್ರಿ.
ಈಗ ಹೇಳ್ತಿವ ಹೇಳ್ತೀಗ ಅವಂಗ.
ಏ ಕೊಡ್ಲಿ, ನೀ ರೊಕ್ಕ ಕೊಡಾರ ನಾನು ಕೇಳಕತ್ತಾನ ಬಂದ್ ನಾನು ನೈಟಿ ಕೊಡಸ್ ನೈಟಿ ಕೊಡಸ್ ಬರ್ತಾನ.
ಮತ್ತ ಇಂತ ಮನಿ ಮುಳುಕಿದ್ರ ಏನ್ ಕೊಡ್ತೀರಿ?
ನೀ ರೊಕ್ಕ ಕೊಡ್ಬೇಕಲ್ಲ ಅವಂಗ.
ಆಯ್ತ್ರಿ ಗೌಡ್ರ, ನೀವೊಂದ್
ಏ ಡ್ರೈವರ, ನೀನು ಹಿಂಗ್ ನೋ ಮಾಡಿ ನನ್ನ ಕೆಲಸ ಬಿಡಿಸ್ಬಿಡ್ತೀನಿ ನಂಗೇನು. ಒಂದ್ ಕೆಲಸ ಮಾಡ, ನೀನು ಹಿಂಗ್ ಕುಡಾಕ್ ಹೋಗ್ಬಿಡು, ಕುಡಾಕ್ ಹೋಗ್ಬೇಡ್ರಿ ನೀವು.
ಆಯ್ತ್ ಆಯ್ತು ಆಯ್ತು ಆಯ್ತು.
ನಿನ್ ಕೆಲಸ ನೀ ಮಾಡಿ, ನಿನ್ ಕೆಲಸ ನೀ ಮಾಡಪ್ಪ. ಆಗ್ಲಿ ಮೇಲೆ ಕಂಪ್ಲೇಂಟ್ ಮಾಡಕ್ ಹೋಗ್ಬೇಡ್ರಿ ನೀವು.
ಆಯ್ತ್ ಆಯ್ತಾಳ್ರಿ, ಆಯ್ತ್ರಿ ಆಯ್ತ್ರಿ ಮಾವಾರ, ನಮಸ್ಕಾರ ರೀ ಮಾವಾರ.
ಹೇಳ್ ನೋಡಪ್ಪ, ಹೇಳ್ ನೋಡಪ್ಪ. ಏ ಹೇಳಪ್ಪ, ನಿಮ್ ತಮ್ಮ ಹೇಳ್ಕೊಂಡ್ ಮಾಡ್ಕೊಂಡ್ ಹೋಗ್ರಪ್ಪ.
ಹೇಳ್ತೇನ್ರಿ ನಮ್ ತಮಗೆ ಹೇಳ್ತ ನೋಡ್ರಿ, ಅದೇನಿಲ್ಲ.
ಹಾ ಇಲ್ಲ, ಹಂಗೊಂದ ಇಂಜೆಕ್ಷನ್ ಮಾಡ್ಸಪ್ಪ.
ಮೈ ಎಲ್ಲಾ ಬ್ಯಾನ್ ಆಗೈತ್ರಿ ಗೌಡ್ರ.
ಇಂಜೆಕ್ಷನ್ ಮಾಡಿಸಿ ನೀವು ಹೋಗಿ ಚಂದ ಬಾಳೆ ಮಾಡ್ಕೊಂಡ್ ಹೋಗ್ರವ. ಹಾ ಹೋಗ್ಬಿಟ್ಟು ಹೋಗಪ್ಪ, ಹೋಗ್ ಕರ್ಕೊಂಡ್ ಹೋಗ, ಹೋಗ್ಬ ಹೋಗ
ಆಯ್ತು ಬರ್ನ್ರಿ ಗೌಡ್ರ, ಆಯ್ತಾಳ್ರಿ.
ಕರ್ಕೊಂಡ್ ಹೋಗ್ರಿ ಗೌಡ್ರ. ಹಾ
ಹೋಗ್ ಕರ್ಕೊಂಡ್ ಹೋಗ್.
ಏ ಬರ್ರಿ ಬರ್ರಿ.
ಬರ್ರಿ ಬರ್ರಿ ಬರ್ರಿ.
ಏನ್ ಕಟ್ಟಿದ್ಲಿ ಅಪ್ಪ, ನನ್ ನುಗ್ಗ ಹಾಕಿದ್ಲಿಯಪ್ಪ ನೀನು. ಯಪ್ಪ ಏನ್ ಮೈ ಮಾರ ಈಕೆ ಈಕಿ ನೋಡಿಕೆ ಮ್ಯಾಕ್ ಕುಂತ ಹಂಗ ಗುತ್ತಾಳ ಹಿಂಗ. ಯಪ್ಪ ಬರ್ರಿಪ್ಪ ಬರ್ರಿ.
ಜಳ ಹಂಗ ಬೀಳುವ ನೋಡು.